ನಮಸ್ತೆ ಎಲ್ಲರಿಗೂ. ಇದು ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಶನಿವಾರ ಬೆಳಿಗ್ಗೆ 5:30ಗೆ ಎದ್ವಿ. ಏನಕ್ಕಂದರೆ ಶ್ರಾವಣ ಇತ್ತಲ್ವ, ಸೊ ಅದರಿಂದ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ಬಂದ್ವಿ. ಬಂದು ಬೇಗನೆ ಮಲ್ಕೊಬಿಟ್ವಿ. ಬೇಗ ಅಂತ ಅಂದರೆ ಅಲ್ಲಿಂದ ಬಂದಿದ್ದೆ ಲೇಟ್ ಆಯಿತು ಅಮ್ಮನ ಮನೆಯಿಂದ. ಬಂದು ನಮಗೆ 12 ಗಂಟೆಗೆ ಅಂತ ಅಂದರೆ ಅದೇ ಬೇಗ. ಏನಕ್ಕಂದರೆ ಡೈಲಿ ನಾವು ಮಲ್ಕೊಳ್ಳೋದೇ 1 ಗಂಟೆ 1:30 ಆಗುತ್ತೆ. ಸೊ ಅದರಿಂದ ನಮಗೆ ಅದೇ ಬೇಗ, ಅದಕ್ಕೇ ಆ ಥರ ಹೇಳ್ದೆ. ಮತ್ತು ಬೆಳಿಗ್ಗೆ ಬೇರೆ 5:30ಗೆ ಎದ್ದು ಹೊರಡ್ಬೇಕಿತ್ತಲ್ವ ಊರಿಗೆ ಅಂತ ಹೇಳ್ಬಿಟ್ಟು ಶುಕ್ರವಾರ ನೈಟೇ ನಾವು ವಾರ್ಗಿತ್ತಿ ಮತ್ತು ನನ್ನ ಮೈದ ಬಂದಿದ್ರಲ್ಲ ಹಬ್ಬಕ್ಕೆ ಅಮ್ಮನ ಮನೆಗೆ, ಅವರೇ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ತೀವಿ ನಾವು, ಅವರು ಊರಿಗೆ ಬರ್ತಿದ್ರಲ್ವ, ಅದಕ್ಕೇ ನಾವು ಕರ್ಕೊಂಡು ಹೋಗ್ಬಿಡ್ತೀವಿ ಮಕ್ಕಳನ್ನ, ಇವಾಗ ಹೊಸ್ದಾಗಿ ತೊಗೊಂಡಿರೋದು. ಮತ್ತು ಇನ್ನೂ ಸ್ವಲ್ಪ ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಮ್ಮ ಯಜಮಾನ್ರಿಗೂ ಸ್ವಲ್ಪ ಇನ್ನೂ ಎಲ್ಲ ಬ್ಯಾಲೆನ್ಸ್ ಎಲ್ಲ ಸಿಗಬೇಕಲ್ವ, ಸೊ ಅದರಿಂದ ನಾಲ್ಕು ಜನನ ಹಾಕ್ಕೊಂಡು ಹೆಂಗೆ ಹೋಗೋದು, ಮಕ್ಕಳನ್ನ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು ಅವರು ಶುಕ್ರವಾರ ನೈಟೇ. ಅವ್ರನ್ನ ಕಳಿಸ್ಬಿಟ್ಟು ಅಮ್ಮನ ಮನೇಲೂ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಯಜಮಾನ್ರು ಬಂದ್ವಿ. ಬೆಳಿಗ್ಗೆ 5:30ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ, ಒಂದು ಬ್ಯಾಗಲ್ಲಿ ಡಿಕ್ಕಿಲಿ ಇಕ್ತಿರೋ ಬ್ಯಾಗಲ್ಲಿ ಬಂದು ನಮ್ಮದು ಮತ್ತು ಮಕ್ಕಳದ್ದು ಎಲ್ಲರದ್ದು ಬಟ್ಟೆಗಳಿದೆ. ಮತ್ತು ಇನ್ನೊಂದು ವೈಟ್ ಬ್ಯಾಗ್ ಇತ್ತಲ್ವ, ಒಂಥರ ಇದು ಕ್ಯಾರಿ ಬ್ಯಾಗ್ ಥರ, ಅದ್ರಲ್ಲಿ ಬಂದು ಸ್ವಲ್ಪ ಹಳೆ ಸೀರೆಗಳು ಅದು ಇದು ಎಲ್ಲ ನಮ್ಮ ಅತ್ತೆಗೆ ಕೊಡೋದಿತ್ತು ಸ್ವಲ್ಪ, ಅದೆಲ್ಲ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ಇದೇ ಫಸ್ಟು ಟೈಮು ಲಾಂಗ್ ಹೋಗಿದ್ದು ಅಂತ ಹೇಳಿದ್ರೆ ನಮ್ಮ ಯಜಮಾನ್ರ ಜೊತೇಲಿ. ಏನಿಲ್ಲ, ಚೆನ್ನಾಗೇ ಓಡಿಸಿದ್ರು. ಏನಂದರೆ ಸ್ವಲ್ಪ ನಿಧಾನಕ್ಕೇ ಸೈಡಲ್ಲೇ ಸೈಡಲ್ಲೇ ಹೋಗಿ ಸೈಡಲ್ಲೇ ಹೋಗಿ ಅಂತ ಹೇಳ್ದೆ. ನಿಧಾನಕ್ಕೆ ಸೈಡಲ್ಲೇ ಕರ್ಕೊಂಡು ಹೋದರು, ಏನಿಲ್ಲ. ಬಟ್ ನನಗಂತೂ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಖುಷಿಯಾಯಿತು. ಹಿಂದಿನ ದಿನ ತೊಗೊಂಡಿದ್ದು ಮತ್ತು ಮಾರನೇ ದಿನವೇ ನಾವು ಊರಿಗೆ ಹೋಗ್ತಿದ್ವಿ ಅಲ್ವಾ, ಹೊಸದು ತೊಗೊಂಡ್ಮೇಲೆ ಲಾಂಗ್ ಹೋಗ್ಬೇಕಂತೆ, ಆವಾಗಲೇ ಅಂತೆ ಅದು ಸ್ವಲ್ಪ ಚೆನ್ನಾಗಿ ಎಲ್ಲ ಕೂರುತ್ತೆ ಲಾಂಗ್ ಹೋಗಿ ಅಂತ ಹೇಳಿದರು. ಬಟ್ ಅದು ಅಲ್ಲದೆ ನಾವು ಹೋಗ್ಬೇಕಿತ್ತಲ್ವ ಊರಿಗೆ, ಸರಿ ಹೆಂಗೂ ದೇವ್ರಿಗೆ ಪೂಜೆ ಮಾಡಿಸ್ದಂಗೂ ಆಗುತ್ತೆ, ಮತ್ತು ಶ್ರಾವಣ ಮುಗಿಸ್ಕೊಂಬಂದಂಗೂ ಆಗುತ್ತೆ, ನಡೀರಿ ಅಂತ ಹೇಳ್ಬಿಟ್ಟು ಹೊರ್ಟ್ವಿ. ಇದು ಬಂದು ನಾವು ಹೋಗ್ಬೇಕಿದ್ರೆ ನೆಲಮಂಗ್ಲದಿಂದ ಇನ್ನೂ ಹಿಂದೆನೇ ಸಿಗುತ್ತೆ ಇದು ದೇವಸ್ಥಾನ. ಇದು ನಮ್ಮ ಹನುಮಂತರಾಯನ ದೇವಸ್ಥಾನನೇ. ತುಂಬ ಅಂದರೆ ತುಂಬ ವರ್ಷಗಳಿಂದ, ಅಂದರೆ ನಮ್ಮ ಮದುವೆ ಆಗಿ 10 ವರ್ಷ ಆಯಿತು. 10 ವರ್ಷದಿಂದ ಅಂದ್ಕೊತಾನೇ ಇದ್ದೀನಿ ಹೋಗಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು, ಆಗ್ತಾನೇ ಇಲ್ಲ. ಅದು ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ ಅಲ್ಲಿ ಹೋಗೋದಕ್ಕೆ. ಮತ್ತು ಹೋಗ್ತಾನೆ ಹೈವೇ ಹತ್ರ ಇಲ್ಲಿ ಟೀ ಶಾಪ್ ಇತ್ತು, ಸೈಡಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಟೋಲ್ ಹತ್ರ ಸೈಡ್ ಅಲ್ಲಿ ಹಾಕಿದ್ರು ಹೋಗ್ತಾ ಲೆಫ್ಟಿಗೆ. ಅಲ್ಲಿ ಕಾಫಿ ಕುಡಿ ಅಂತ ಹೇಳ್ಬಿಟ್ಟು ತೊಗೊಟ್ರು. ಇಲ್ಲ ನನಗೆ ಬೇಡ, ಬಿಟ್ಟ ಮೇಲೆ ಬಿಟ್ಬಿಡಬೇಕು, ನಂದು ಆ ಥರ. ಬೇಕು ಅಂದರೆ ಬೇಕೇ ಬೇಕು, ಬೇಡ ಅಂದರೆ ಬೇಡವೇ ಬೇಡ, ಆ ಥರ ತೀರ್ಮಾನ ಮಾಡಿ ಬಿಟ್ಟಿದ್ದೆ. ಬಟ್ ಕುಡಿಯಮ್ಮ ಕುಡಿಯಮ್ಮ ಅಂತ ಹಿಂಸೆ ಮಾಡಿ ತೊಗೊಟ್ರು. ಸರಿ ಅಂತೇಳಿ ಒಂದು ಗ್ಲಾಸ್ ಕುಡಿದೆ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಹೋಗ್ತಾನೆ ರೋಡ್ ಸೈಡಲ್ಲಿ ಫುಲ್ಲು ಹಾರಗಳನ್ನೆಲ್ಲ ಮಾರ್ತಿರ್ತಾರೆ, ಕಡಿಮೆಗೆ ಕೊಡ್ತಾರೆ, ನೋಡೋಣ ಕೇಳೋಣ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಒಂದು ಕಡೆ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು, ಇನ್ನೊಂದು 200 ಹೇಳಿದ್ರು ಒಂದು ಕಡೆ. ಇನ್ನೊಂದು ಕಡೆ ಕೇಳಿದ್ವಿ, ನಮಗೆ ದೇವ್ರಿಗೆ ಗಾಡಿಗೆಲ್ಲ ಬೇಕು, ಕಡಿಮೆ ಮಾಡಿಕೊಡಿ, ಒಂದು ಎರಡು ಮೂರು ತೊಗೋತೀವಿ ಅಂತ ಹೇಳ್ಬಿಟ್ಟು ರೋಸ್ದು ಹಾರ ಬಂದು ಎರಡು ಹಾರ ತೊಗೊಂಡ್ವಿ. 110ಗೇನೋ ಹಾಕ್ಕೊಟ್ರು, ನಾನು 220 ರೂಪಾಯಿ ಕೊಟ್ಟೆ ಅಷ್ಟೇ ಅದು ಎರಡು ಹಾರಕ್ಕೆ. ಮತ್ತು ಅಲ್ಲಿಂದ ಬರ್ತಾ ಹಂಗೇನೆ ಸೈಡಲ್ಲಿ ನಮ್ಮ ಕುಣಿಗಲಲ್ಲಿ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಯಜಮಾನ್ರು ಸ್ವಲ್ಪ ಅದು ಇದು ಇರುತ್ತಲ್ವ, ನಾನ್ ವೆಜ್ ಆಗಿರೋದ್ರಿಂದ ಬೇಕೇ ಬೇಕು ಕೊತ್ತಂಬರಿ, ಪುದೀನ, ಶುಂಠಿ ಅಂದ್ಕೊಂಡು ಏನೇನೋ ವೀಳ್ಯದೆಲೆ, ಅಡಿಕೆ ಮತ್ತು ದೇವ್ರ ಫೋಟೋಗಳಿಗೆಲ್ಲ ಹೂವು ಎಲ್ಲ ಪ್ರತಿಯೊಂದು ತೊಗೊಬರ್ಬೇಕಿತ್ತು. ಫೋನ್ ಮಾಡಿದ್ದಕ್ಕೆ ಅದಿಲ್ಲ ಇದಿಲ್ಲ ಅಂತ ಆಮೇಲೆ ಹೇಳ್ತಿದ್ದಾರೆ. ಹಿಂದಿನ ದಿನನೇ ಎಲ್ಲ ಹೇಳ್ಬಿಟ್ರೆ ಸರಿ. ನಾವು ಫಸ್ಟೆಲ್ಲ ಹಿಂದಿನ ದಿನವೇ ಹೋಗ್ಬಿಡ್ತಿದ್ವಿ ಅಲ್ವಾ, ಎಲ್ಲ ತೊಗೊಂಡೋಗ್ಬಿಡ್ತಿದ್ವಿ. ಬಟ್ ಈಗ ಏನಂದರೆ ನಾವು ಹೋಗಿದ್ದೆ ಹಬ್ಬದ ದಿನ. ಏನಕ್ಕಂದರೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಈ ಸಲ ಮೂರನೇ ವಾರಕ್ಕೆ ಬಿದ್ದಿರೋದ್ರಿಂದ ನಮ್ಮದು ಶ್ರಾವಣ ಮಾತ್ರ ಪಕ್ಕ ಫಿಕ್ಸು ಮೂರನೇ ವಾರಕ್ಕೇ ಬೀಳೋದು. ಯಾವುದಾದ್ರೂ ಊರಲ್ಲಿ ಏನಾದರೂ ಸೂತಕ ಆ ಥರ ಏನಾದರೂ ಆಯಿತು ಅಂದರೆ ಮಾತ್ರ ನಾಲ್ಕನೇ ಶ್ರಾವಣಕ್ಕೆ ಅದು ಮುಂದೂಡ್ತಾರೆ, ಇಲ್ಲಾಂದರೆ ಫಿಕ್ಸು ಮೂರನೇ ಶ್ರಾವಣಕ್ಕೇ. ಈ ಸಲ ಬಿದ್ದಿರೋದೇ ಅದು ರಾಂಗು, ನಮ್ಮದೇ ವರಮಹಾಲಕ್ಷ್ಮಿ ಹಬ್ಬ ಬಿದ್ದಿರೋದೇ ರಾಂಗು. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಿದ್ದಂಗೆ ನಾವು ಮಾಡ್ಕೊಂಡು ಹೋಗ್ಬೇಕಲ್ವ. ಅದರಿಂದ ಸ್ವಲ್ಪ ಸ್ವಲ್ಪ ಇವರು ನಾವು ಹೋಗೋದಕ್ಕೆ ಇವರು ಹೊರ್ಟೋಗ್ಬಿಟ್ಟಿದ್ರು, ನನ್ನ ಮೈದ ವಾರ್ಗಿತ್ತಿ ಎಲ್ಲ ಹೊರ್ಟೋಗ್ಬಿಟ್ಟಿದ್ರು. ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮುಗಿಸ್ಕೊಂಡು ಮಕ್ಕಳು ಕರ್ಕೊಂಡು ಹೋದ್ರಲ್ವ, ಬೆಳಿಗ್ಗೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ನೈಟೇ ಹೊರ್ಟ್ಬಿಟ್ಟಿದ್ರು. ಅವ್ರು ಆಲ್ರೆಡಿ ನೈಟೇ ಹೋಗ್ಬಿಟ್ಟಿದ್ರು, ನಾವು ಬೆಳಿಗ್ಗೆ ಹೋದ್ವಿ. ಆಮೇಲೆ ಇದು ಬಂದು ಏನಂದರೆ ಅದೇನೋ ಹೇಳ್ತಾರೆ ಅದನ್ನು, ಅದು ಐನೋರ ಮನೆಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಂಡು ನಮ್ಮತ್ತೆ ಹೋದರು. ಆಮೇಲೆಲ್ಲ ಕೂತ್ಕೊಂಡು ಸೊಪ್ಪೆಲ್ಲ ಬಿಡಿಸಿ ಅದು ಇದು ಎಲ್ಲ ಮಸಾಲೆ ಎಲ್ಲ ಇಟ್ಕೊಂಡು ಆಮೇಲೆ ನಾನು ವಾರ್ಗಿತ್ತಿಗೆಲ್ಲ ಹೇಳ್ತಿದ್ದೆ, ಇದನ್ನು ಇದನ್ನು ರುಬ್ಕೊಡಮ್ಮ ಅಂತ ಹೇಳ್ಬಿಟ್ಟು ಅವಳೆಲ್ಲ ರುಬ್ಬಿ ರುಬ್ಬಿ ಎಲ್ಲ ಕೊಡ್ತಿದ್ಲು. ಆಮೇಲೆ ರುಬ್ಬೆಲ್ಲ ಇಟ್ಬಿಟ್ಟು, ಏನಕ್ಕಂದರೆ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆದ್ರೂ ಅದಕ್ಕೆ ಬೇಕಿರೋ ಐಟಮ್ಗಳೆಲ್ಲ ರೆಡಿ ಮಾಡಿಕೊಂಡು, ಹಳ್ಳಿ ಆಗಿರೋದ್ರಿಂದ ಕರೆಂಟ್ ಯಾವಾಗ ಇರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದರಿಂದ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಬಿಟ್ವಿ. ಫಸ್ಟು ಗಾಡಿ ತೊಳ್ಕೊಂಬಿಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಗಾಡಿ ತೊಳಿತಿದ್ರು, ನಾವು ಒಗ್ಗರಣೆಗೆ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ಮಸಾಲೆ ಎಲ್ಲ ನನ್ನ ವಾರ್ಗಿತ್ತಿ ರುಬ್ಕೊಟ್ಲು, ನಾನೆಲ್ಲ ಒಗ್ಗರಣೆಗೆ ಹಾಕೋತಿದ್ದೆ.
ಮಟನ್ ಎಲ್ಲ ತೊಳ್ಕೊಂಬಂದರು ನಮ್ಮ ಯಜಮಾನ್ರು. ಗಾಡಿ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಮಟನ್ ಎಲ್ಲ ತೊಳ್ಕೊಂಬಂದರು. ಕೊಬ್ಬೇನು ಈ ಸಲ ಮಟನಲ್ಲಿ ಜಾಸ್ತಿ ಇರಲಿಲ್ಲ, ಲೈಟಾಗೇ ಇತ್ತು. ನಾನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಕಡೆಗೆ ಸಾಂಬಾರಿಗೆ ಇಟ್ಕೊಂಡೆ, ಮಟನ್ ಸಾಂಬಾರಿಗೆ. ಇನ್ನೊಂದು ಕಡೆ ಬಂದು ಬೋಟಿ ಗೊಜ್ಜಿಗೆ ಇಟ್ಕೊಂಡಿದ್ದೆ. ಬೋಟಿ ಎಲ್ಲ ಕಟ್ ಮಾಡಿ ಎಲ್ಲ ನಮ್ಮ ಮಾವ ಎಲ್ಲ ಬೇಯಿಸಿ ಇಟ್ಟಿದ್ದರು ಕಟ್ ಮಾಡಿ. ಅದು ಬಂದು ಇದು ಯಾವ ಥರ ಅಂತ ಹೇಳಿದ್ರೆ ಸುಮಾರು ಒಂದು 15-20 ಕೆಜಿ ತನಕನೇ ಮಟನ್ ಬಂದಿತ್ತು. ಏನಕ್ಕಂದರೆ ಒಂದು ಆ ಥರ ಅಂದರೆ ಒಂದು ಮರಿನೇ <laughs> ಕಟ್ ಮಾಡ್ದಂಗೆ ಆಯಿತು ಇವಾಗ ಆಲ್ಮೋಸ್ಟು. ಚೀಟಿ ಹಾಕೋದು ಇದರಲ್ಲಿ ಒಂದು 3 ಚೀಟಿ ಹಾಕಿದ್ದಾರೆ. ಬಟ್ ಎಷ್ಟು ಕಟ್ಟೋದು ಏನು ಅದೆಲ್ಲ ನಂಗೆ ಗೊತ್ತಿಲ್ಲ. 3 ಚೀಟಿ ಏನೋ ಹಾಕಿದರು ನನ್ನ ಮೈದ ಊರಲ್ಲಿರೋರು. 3 ಚೀಟಿಗೆ ಒಂದು 17 ಕೆಜಿನೋ ಎಷ್ಟೋ ಬಂದಿತ್ತು ಅಂತ ಹೇಳ್ತಿದ್ರು. ಪಕ್ಕ ಗೊತ್ತಿಲ್ಲ ನನಗೆ. ಅದಷ್ಟೂ ಮಟನ್ನೆಲ್ಲ ನೀಟಾಗಿ ದಪ್ಪ ದಪ್ಪಗೆ ಕಟ್ ಮಾಡಿಬಿಟ್ಟಿರ್ತಾರೆ ಅವರು. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಮಾವ ಪಾಪ ಎಲ್ಲ ಮೀಡಿಯಮ್ ಸೈಜಿಗೆ ಮಟನ್ನೆಲ್ಲ ಕಟ್ ಮಾಡಿ, ಬೋಟಿ ಎಲ್ಲ ಕಟ್ ಮಾಡಿ, ಬೋಟಿ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ನಮ್ಮ ಅತ್ತೆ ಎಲ್ಲ ಬೋಟಿ ಎಲ್ಲ ಬೇಯಿಸಿ ಇಟ್ಟಿದ್ರು. ಆಮೇಲೆ ಅದನ್ನೆಲ್ಲ ಹಾಕ್ಕೊಂಡು ಎಲ್ಲ ಇದು ಮಾಡ್ಕೊಬಿಡಿ ಅಂತ ಹೇಳಿದ್ರು. ಸರಿ ಅಂತ ನಾವು ಕರೆಂಟ್ ಇದ್ದಂಗೆ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಿದ್ವಿ. ಎಲ್ಲ ಪ್ರತಿಯೊಂದು ವೀಡಿಯೋಗಳನ್ನೆಲ್ಲ ಮಾಡಿರೋದೆಲ್ಲ ನಾನು ವಾರ್ಗಿತಿನೇ. ಆಮೇಲೆ ಇನ್ನೊಂದು ಏನಂದರೆ, ಹೆಸ್ರು ಕಾಳು ಹೋಗಿದ ತಕ್ಷಣವೇ ನಾನು ಹೆಸ್ರು ಕಾಳು ನೆನೆಯೋಕೆ ಹಾಕ್ಬಿಟ್ಟೆ. ಏನಕ್ಕಂದರೆ ಅದೇನಾಗ್ಬಿಡುತ್ತೆ ಅಂತ ಅಂದರೆ, ಸಡನ್ನಾಗಿ ಡೈರೆಕ್ಟಾಗಿ ನಾವು ಹಾಕೋಕೆ ಹೋದರೆ ಅದು ಹೆಸ್ರು ಕಾಳು ಸ್ವಲ್ಪ ಗಟ್ಟಿ ಅಲ್ವಾ, ಸೊ ಅದರಿಂದ ಹೋಗಿದ ತಕ್ಷಣವೇ ಹೆಸ್ರು ಕಾಳು ನೆನೆ ಹಾಕ್ಬಿಟ್ಟು ಕಡಲೆಕಾಳು ಏನು ಇರಲಿ ಹೆಸ್ರು ಕಾಳೇ ಹಾಕೋಣ ಅಂತ ಹೇಳಿದ್ರು. ಸರಿ ಅಂತ ಹೋಗಿದ ತಕ್ಷಣವೇ ಹೆಸ್ರು ಕಾಳೆಲ್ಲ ನೆನೆಯೋಕೆ ಇಟ್ಟಿದ್ದೆ. ಆಮೇಲೆ ಬೋಟಿ ಗೊಜ್ಜಿಗೆ ಹಾಕ್ಕೊಂಡು ಸಾಂಬಾರು, ಬೋಟಿ ಗೊಜ್ಜು ಮತ್ತು ಚಿಕನ್ ಫ್ರೈ, ಅನ್ನ, ಸಾಂಬಾರು, ಮುದ್ದೆ ಈ ಥರ ಮಾಡ್ಕೊಂಡಿದ್ವಿ. ಎಲ್ಲ ರೆಡಿ ಮಾಡಿಬಿಟ್ಟು ಅಡುಗೆ ಎಲ್ಲ ಪೂರ್ತಿ ಮಾಡಿ ಮುಗಿಸ್ಬಿಟ್ವಿ. ನಂದು ಬೋಟಿ ಗೊಜ್ಜು ಸಾಂಬಾರೆಲ್ಲ ನಾನು ಮುಗಿಸ್ಕೊಂಡೆ. ಅದು ಮಟನೊಂದು ತಿರುಗ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಸ್ವಲ್ಪ ಸಾಂಬಾರು ಮಾಡೋಕ್ಕೆ ಎಲ್ಪ್ ಮಾಡಿದ್ರು. ಬೋಟಿ ಗೊಜ್ಜು ಮತ್ತು ಸಾಂಬಾರು ಎರಡನ್ನೂ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ನಮ್ಮದು ಏನೇ ಒಂದು ಊರಲ್ಲಿ ಹಬ್ಬ ಮಾಡಿದ್ರು ಮನೇಲಿ ನಾವು ದೇವಸ್ಥಾನಗಳಿಗೆ ಪೂಜೆ ಮಾಡಿಸ್ಲೇಬೇಕು. ಸೊ ಅದಲ್ಲದೆ ಈಗ ಬೇರೆ ಗಾಡಿ ಬೇರೆ ತೊಗೊಂಡಿರೋದ್ರಿಂದ ಗಾಡಿಗೂ ಪೂಜೆ ಮಾಡ್ಸೋಕೆ ಹೋಗ್ತಿದ್ವಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾವು ಒಂದೊಂದೇ ಒಂದೊಂದೇ ಹೂವನ್ನೇ ಮುಡಿಸ್ದೆ. ಏನಕ್ಕಂದರೆ ಅಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಶ್ರಾವಣ ಇರೋದ್ರಿಂದ ಸಿಕ್ಕಾಪಟ್ಟೆ ರೈಟ್ ಇದೆ ಹೂವು. ಅದಕ್ಕೆ ನಾವು ಬರೀ ದೇವ್ರಿಗೆ ಮತ್ತು ಗಾಡಿಗೆ, ನಮ್ದು ಹನುಮಂತರಾಯಂಗೆ ಮತ್ತು ಗಾಡಿಗೆ ಅಂತ 2 ಹಾರ ತೊಗೊಂಡಿದ್ದು. ಹೂವು ಎಲ್ಲ ಅಲ್ಲೆಲ್ಲೂ ಸಿಕ್ಕಿರಲಿಲ್ಲ ನಮಗೆ. ಕುಣಿಗಲ್ಲಲ್ಲಿ ನಾನೊಂದು ಸೈಡಲ್ಲಿ ನಿಂತಿದ್ದೆ. ಅಲ್ಲಿ ಹೂವು ಮಾರ್ಕೆಟ್ಗೆಲ್ಲ ಹೋಗಿ ಸೊಪ್ಪುಗಳು ಅದು ಇದು ಕಾಳು ಕಡ್ಡಿ ಏನೇನೋ ತೊಗೊಂಬಂದರು. ನಾನು ಒಳಗಡೆ ಹೋಗಲಿಲ್ಲ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ತೊಗೊಬಂದಿದ್ರು. ನಾನು ಸ್ವಲ್ಪ ಸ್ವಲ್ಪ ಹೂವು ಎಲ್ಲ ಕಟ್ ಮಾಡಿ ಎಲ್ಲ ಎತ್ತಿಟ್ಕೊಂಡು ಪೂಜೆ ಸಾಮಾನುಗಳೆಲ್ಲ ಹೊರಡೋಣ ಅಂತ ಹೇಳಿ ಹೊರಟಿದ್ವಿ. ಅಷ್ಟೊತ್ತಿಗಾಗಲೇ ಅನ್ನನೂ ಆಗೋಗಿತ್ತು. ತಡಿ ಸ್ವಲ್ಪ ಬಸಿದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅನ್ನ ಬಸಿತಿದ್ರು. ಅನ್ನ ಕಾಯೆಲ್ಲ ಹಿಡ್ಕೊಂಬಂದು ಕೊಟ್ಟರು.
ಅನ್ನ ಎಲ್ಲ ಬಸಿದು ಆಮೇಲೆ ಸರಿ ಆಯಿತು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅದು ರೋಡ್ ಬೇರೆ ಈ ರೀತಿ ಇವಾಗೆಲ್ಲ ರೋಡ್ ಮಾಡ್ತಿರೋದ್ರಿಂದ ಸುಮಾರು ವರ್ಷಗಳೇ ಆಯ್ತಂತೆ. ನಾನು 10 ವರ್ಷದಿಂದ ಕಿತ್ತೋಗಿರೋ ರೋಡನ್ನೇ ನೋಡಿರೋದು. ಈಗ ಏನೋ ಪುಣ್ಯ ಗೊತ್ತಿಲ್ಲ, ರೋಡ್ ಮಾಡ್ತಿದ್ದಾರೆ. ಯಾವುದು ಸ್ಯಾಂಕ್ಷನ್ ಆಯಿತೋ ಏನು ಕತೆನೋ, ಅಷ್ಟು ವರ್ಷದಿಂದನೂ ಅದಾಯಿತು, ಅದು ಸ್ಯಾಂಕ್ಷನ್ ಆಯಿತು, ಇದು ಸ್ಯಾಂಕ್ಷನ್ ಆಯಿತು ಅಂತಲೇ ಇದ್ದರು. ಬಟ್ ಫೈನಲ್ಲಾಗಿ ಇವಾಗ ರೋಡ್ ಮಾಡ್ತಿದ್ದಾರೆ. ಅದಕ್ಕೇ ನಮ್ಮ ಯಜಮಾನ್ರು 3 ಜನ ತ್ರಿಬ್ಬಲ್ ಆಗಲ್ಲ ನನ್ನ ಕೈಲಿ, ನೀವಿಬ್ಬರು ಹೋಗ್ತಾ ಇರ್ರಿ ನಿಧಾನಕ್ಕೆ, ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಪೂಜೆ ಸಾಮಾನೆಲ್ಲ ಗಾಡಿಗೆ ಇಟ್ಬಿಟ್ಟು ನಾನು ನನ್ನ ವಾರ್ಗಿತಿ ನಡ್ಕೊಂಡು ಹೋಗ್ತಿದ್ವಿ. ಏನು ಊರು ಒಳಗಡೆ ದೇವಸ್ಥಾನ ಇರೋದು, ನಮ್ಮದು ಒಂಟಿ ಮನೆ ಆಗಿರೋದ್ರಿಂದ ನಾವು ನಿಧಾನಕ್ಕೆ ನಡ್ಕೊಂಡು ಒಳಗಡೆ ಹೋಗ್ತಿದ್ವಿ. ಆಮೇಲೆ ಆಚೆ ಕಡೆ ಎಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಆಮೇಲೆ ಪೂಜೆ ಸಾಮಾನುಗಳನ್ನೆಲ್ಲ ಒಂದು ತಟ್ಟೆಗೆಲ್ಲ ಹಾಕೋತಿದ್ವಿ. ನಮ್ದು ಇನ್ನೊಂದು ಏನಂದರೆ ಬಾಳೆಹಣ್ಣಂತೂ ಹಬ್ಬ ಆಗಿರೋದ್ರೆ ಅದು ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಶ್ರಾವಣ ಬೇರೆ, ಬಾಳೆಹಣ್ಣು ಕೂಡ ಮಾತಾಡ್ಸೋಕ್ಕಾಗ್ತಿಲ್ಲ. ಒಂದು ಲೆಕ್ಕಾಚಾರ ತೊಗೊಳಕ್ಕೆ ಹೋದರೆ ನಮ್ಮ ಬೆಂಗಳೂರೇ ಬೆಟರ್ ಅನಿಸುತ್ತೆ ನಿಜವಾಗ್ಲೂ. ಏನಕ್ಕಂದರೆ ಏನೋ ಒಂದು ರೈಟು ಇದಾಗುತ್ತೆ, ಹಳ್ಳೀಲಿ ಮಾತ್ರ ನಿಜವಾಗ್ಲೂ ಮಾತಾಡ್ಸೋಕ್ಕಾಗಲ್ಲ, ಆ ಥರ ತಲೆನೋವಾಗ್ಬಿಟ್ಟಿತ್ತು. ಏನು 100, 120, 150 ಹೇಳ್ತಾರೆ ಬಾಳೆಹಣ್ಣ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು 3 ಚಿಪ್ ತೊಗೊಂಬಂದಿದ್ವಿ. ಒಂದು ಶ್ರಾವಣಕ್ಕೆ ಎಡೆ ಇಡ್ತೀವಲ್ವ ಮನೇಲಿ, ಅದಕ್ಕೆ ಒಂದು ಚಿಪ್ಪು ಇಟ್ಕೊಂಬಿಡಿ. ದೇವಸ್ಥಾನಕ್ಕೆಲ್ಲ 2 ಚಿಪ್ ಇಟ್ಕೊಂಡಿದ್ದೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮದು ದೇವಸ್ಥಾನ ಬಂದು 3 ದೇವಸ್ಥಾನ 4 ದೇವಸ್ಥಾನ ಇದೆ, ಅದಕ್ಕೆಲ್ಲ ಪೂಜೆ ಮಾಡಿಸ್ಲೇಬೇಕು. ಸೊ ಅದರಿಂದ ಪೂಜೆ ಮಾಡಿಸಿದ್ದಾಯಿತು. ಫಸ್ಟು ನಮ್ಮ ಹನುಮಂತರಾಯನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ನೋಡಿ, ಇದೇನೇ ನಾನು ಮೆರಗ್ರ ಮೆರಗ್ರ ಅಂತ ಹೇಳ್ತಾನೆ ಇರ್ತೀನಿ. ಬಟ್ ಎಷ್ಟು ಜನಕ್ಕೆ ಮೆರಗ್ರ ಅಂದರೆ ಅರ್ಥ ಆಗಿರುತ್ತೋ ಒಬ್ರಿಗೆ, ಒಬ್ರಿಗೆ ಅರ್ಥ ಆಗಿರಲ್ಲ. ಇದು ನಮ್ಮದು ಮೆರಗ್ರ, ಇದು ಬಂದು ಗರ್ಭಗುಡಿ ಒಳಗಡೆ ಅದೇ ಉದ್ಭವ ಆಗಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ನಮ್ಮ ಹನುಮಂತರಾಯ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂತ ಅಂದರೆ ಅವತ್ತು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಹೂವು ಏನು ಆ ಥರ ಹೇಳ್ಕೊಳ್ಳೋ ಥರ ಏನು ಜೋರಾಗಿ ಹಾಕಿರಲಿಲ್ಲ. ಬಟ್ ಅಂದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಕಣ್ಣಿಗೆ ಹಂಗೆ ಕುಗ್ತಿತ್ತು. ಅದ್ರ ಪಕ್ಕದಲ್ಲೇ ನಮ್ಮದು ಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೂ ಮುಗಿಸ್ಕೊಂಡು ಆಮೇಲೆ ಒಂದು ಹುತ್ತ ಇದೆ ಒಳಗಡೆ ಇನ್ನೊಂದು ಪಕ್ಕದ ದೇವಸ್ಥಾನ, ಅದು ಬಂದು ಊರು ಮಾರಮ್ಮ ಅಂತ. ಈಗ ಊರು ಅಂತ ಅಂದಮೇಲೆ ಊರು ಮಾರಮ್ಮ ಅಂತ ಇದ್ದೇ ಇರುತ್ತಲ್ವ, ಅದು ಮಾರಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲೂ ಹೋಗಿ ಮಾರಮ್ಮನ ದೇವಸ್ಥಾನದಲ್ಲೂ ಈ 3 ದೇವಸ್ಥಾನಕ್ಕೂ ಫಿಕ್ಸು ನಾವು ಮಾಡಿಸೇ ಮಾಡಿಸ್ತೀವಿ. 3 ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು ನಾವು ಫಸ್ಟು ಬಂದಿದ ತಕ್ಷಣ ಗಾಡಿ ಪೂಜೆ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಅವರು ಇವ್ರು ಬಂದು ಪೂಜೆ ಮಾಡ್ತಿದ್ದಾರಲ್ಲ ಇವರು ಐನೋರು, ಇವ್ರು ಬಂದು ಫಸ್ಟು ಸ್ಟಾರ್ಟಿಂಗು ಹೇಳಿದ್ರು, ಇಲ್ಲ ನೀವು ಎಲ್ಲ ದೇವಸ್ಥಾನಕ್ಕೂ ಮಾಡಿಸ್ಕೊಂಬಂದ್ಬಿಡಿ ಫಸ್ಟು, ಆಮೇಲೆ ನಾನು ಗಾಡಿ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತ 3 ದೇವಸ್ಥಾನಕ್ಕೂ ಪೂಜೆಗಳನ್ನೆಲ್ಲ ಮಾಡಿಕೊಂಡು ಬಂದು ಆಮೇಲೆ ನಮ್ಮ ಐನೋರನ್ನ ಕರೆದ್ವಿ. ಅವ್ರು ಬಂದು ಪೂಜೆ ಮಾಡಿಕೊಟ್ರು. ನಿಜವಾಗ್ಲೂ ಬೆಂಗಳೂರಲ್ಲಿ ಪೂಜೆ ಮಾಡಿಸಿದ್ದಕ್ಕಿಂತ 10 ಪಟ್ಟು ಸಮಾಧಾನ ಆಯಿತು, 10 ಪಟ್ಟು ಖುಷಿ ಆಯಿತು. ಅಷ್ಟು ಮನಸ್ಫೂರ್ತಿಯಾಗಿ ಪೂಜೆ ಮಾಡಿದ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನಮಗೆ. ನಾವೇನೇ ಒಂದು ಮಾಡಬೇಕು ಅಂತ ಅಂದ್ರೂ ಇವಾಗ ಮಾಡ್ತಿದ್ದೀರಲ್ಲ ಪೂಜೆನ, ಇವ್ರ ಹತ್ರನೇ ನಾವು ಪ್ರತಿಯೊಂದು ಏನೇ ಒಂದು ಕೇಳಬೇಕು, ಏನೇ ಒಂದು ಮಾಡಬೇಕು ಅಂತ ಇದ್ರೂ ನಾವು ಮಾಡೋದು ಕೇಳೋದು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ.
ವಸ್ತ್ರಪೀಠಾರ್ಥೆ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಆಭರಣಾರ್ಥೆ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇಲ್ಲಿ ಕರ್ಪೂರದ ಹತ್ರ ಸುಮ್ಮನೆ ಹಿಂಗಿಡಿ. ಕರ್ಪೂರ ಹಂಗಿಡಿ, ಹಿಂಗೆ ಎಲ್ಲ ಹಚ್ಬಿಟ್ಟು ಹಂಗಿಡಿ, ಇಲ್ಲಿ ಇಡಿ. ಹಾಂ, ಒಂದು ನಿಮಿಷ ಹಂಗೆ ಇಟ್ಕೊಂಡು. ಓಂ ಯಾ ದೇವಿ
ಪೂಜೆ
ಧಾಯ ಗೋಪೀಜನವಲ್ಲಭಾಯ ಹರಾಯ ಪರಮಪುರುಷಾಯ ಪರಮಾತ್ಮನೆ. ಹಾಂ, ಕರ್ಪೂರ ಕೆಳಗಡೆ ಹಾಕ್ಬಿಟ್ಟು ಹೊಡೆದ್ಬಿಡಿ, ಹಿಂದೆಗಡೆ ಹೋಗಿ ಹೊಡೆದ್ಬಿಡಿ ಅಲ್ಲಿಗೆ. ಹೇಳಿ ಮೇಡಮ್. ಮುಂದೆ ಚಕ್ರಕ್ಕೊಂದು ಹಿಂದೆ ಚಕ್ರಕ್ಕೊಂದು ನಿಂಬೆಹಣ್ಣು ಕೊಟ್ಬಿಟ್ಟು ಆಂಜನೇಯನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಂಡು ಒಂದ್ಸಲ ಗಾಡಿನ ಮೂವ್ ಮಾಡಿ.
ನಾವು ಎಷ್ಟೇ ದೂರ ಇದ್ರೂ ಒಂದು ಫೋನ್ ಮಾಡಿ ಈ ಥರ ಅಂತ ಕೇಳಿದ್ರು ಕೂಡ ಅವ್ರು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಒಂಚೂರು ದುರಹಂಕಾರ ಇಲ್ಲ, ಒಂಚೂರು ಅಹಂಕಾರ ಇಲ್ಲ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಫೈನಲಾಗಿ ಪೂಜೆ ಎಲ್ಲ ಮುಗೀತು. ಆಮೇಲೆ ಅವರು ನನ್ನ ಕೈಗೆ ನಿಂಬೆಹಣ್ಣು ಕೊಟ್ಟರು ಮಂತ್ರಿಸ್ಬಿಟ್ಟು, ಇದನ್ನು ಗಾಡಿಗಿಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ರೇಗಿಸ್ತಿದ್ರು, ಗಾಡಿ ನಿಮ್ಗೆ ಇಲ್ಲ ನಿಮ್ಮ ವೈಫ್ಗ ಅಂತ ಹೇಳ್ಬಿಟ್ಟು ಕೇಳ್ತಿದ್ರು. ನಾನು ನಗ್ತಾ ಇದ್ದೆ. ನನಗೆ ಹೋಗಲಿ ಐನವರೇ, ನನಗೆ ಕಾಲಾದರೂ ಎಟಕ್ಸುತ್ತಾ ಗಾಡಿ ಓಡ್ಸೋಕ್ಕೆ ಅಂತ ನಗ್ತಿದ್ದೆ. ಅವರು ನಗ್ತಾಯಿದ್ರು. ಆಮೇಲೆಲ್ಲ ಮುಗಿಸ್ಕೊಂಡು ಆಶೀರ್ವಾದ ತಗೊಂಡು ದೇವ್ರದ್ದು ಬಂದ್ವಿ. ಅವರು ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ನನಗೆ ಬೆಂಗಳೂರಲ್ಲಿ ಮಾಡಿಸಿದ್ದಕ್ಕಿಂತ 10 ಪಟ್ಟು ಖುಷಿಯಾಯಿತು ನನಗೆ. ಆಮೇಲೆ ಮನೆಗೆ ಬಂದ್ವಿ, ಎಲ್ಲ ಪೂಜೆ ಸ್ಥಾನದ್ದು ಗಾಡಿದೆಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಮುದ್ದೆ ಎಲ್ಲ ತಿರುಗಿಸಿ ಎಲ್ಲ ಕಟ್ಕೋತಾಯಿದ್ರು ಹೆಂಗಸ್ರೆಲ್ಲ ಸೇರಿಕೊಂಡು. ಆಮೇಲೆ ಶ್ರಾವಣದ್ದು ಅವರು ದಾಸಪ್ಪ ಬಂದುಬಿಟ್ರೆ ಇನ್ನೂ ಅದು ಇದು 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 ಅದು ಅರ್ಜುನ್ ಅಂತ ಅಂದ್ಬಿಟ್ಟು ಅರ್ಜೆಂಟ್ ಮಾಡ್ತಾರೆ. ಸೊ ಅದರಿಂದ ಎಲ್ಲ ರೆಡಿ ಮಾಡ್ಕೊಂಬಿಡಿ ಅಂತ ಹೇಳಿದ್ರು ನಮ್ಮತ್ತೆ. ಅದಕ್ಕೆ ನಾನು ವಾರ್ಗಿತಿ ನಾನಿಬ್ಬರು ಸೇರ್ಕೊಂಡು ರೆಡಿ ಮಾಡ್ತಿದ್ವಿ. ಅದು ರಂಗೋಲೆ ಬಂದು ರಾಗಿ ಹಿಟ್ಟಲ್ಲಿ ಬಿಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ರಾಗಿ ಹಿಟ್ಟಲ್ಲೆಲ್ಲ ರಂಗೋಲೆ ಸುಮಾರಾಗಿ ನನ್ನ ಕೈಲಿ ಆಗಂಗೆ ಬಿಟ್ಟೆ. ಆಮೇಲೆ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಇನ್ನೊಂದೇನೆಂದರೆ ದಾಸಪ್ಪ ಅವ್ರದ್ದು ತಲೆನೋವುದೇನೆಂದರೆ ನಮ್ಮದು ಮೊದಲನೇ ಮನೆ ಆಗಿರೋದ್ರಿಂದ ಬೇಗ ಬೇಗ ನಮ್ಮದೆಲ್ಲ ಆಗೋಯ್ತು ಅಂದರೆ ಮುಗಿಸ್ಬಿಟ್ಟು ಊರೊಳಗಡೆ ಹೋಗ್ತಾರೆ. ಇಲ್ಲ ಅಂದರೆ ನಿಜವಾಗ್ಲೂ ಊರೊಳಗಡೆ ಹೋಗ್ಬಿಟ್ರೆ ನಮ್ಮ ಕೈಗೆ ಸಿಗೋದೇ ಅವರು ಕಷ್ಟ. ಇನ್ನು ಎಲ್ಲ ಮುಗಿಸ್ಕೊಂಡು ಈಗ ಒಬ್ರು ಮನೆಗೆ ಬಂದಿರ್ತಾರೆ ಅಂದರೆ ಯಾರಿಗಾದ್ರೂ ಗೊತ್ತಾದರೆ ಇನ್ನೊಬ್ರು ಮನೆಗೆ ಹೋಗಿದ್ದಾರೆ ಅಂತ ಅವ್ರ ಮನೆ ಹತ್ರ ಹೋಗಿ ಅಲ್ಲೇ ಜನ ಕಾಯ್ತಾ ಇರ್ತಾರೆ, ಬನ್ನಿ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ. ಏನಕ್ಕಂದರೆ ದಾಸಪ್ಪನ ಇಕ್ಕ ತನಕ ಜನಕ್ಕೆ ಊಟ ಕೊಡೋಂಗಿಲ್ಲ. ನಾವೆಷ್ಟು ಬೇಗ ಅಡುಗೆ ಎಲ್ಲ ಮಾಡಿ ಮುಗಿಸ್ತೀವೋ, ಎಷ್ಟು ಬೇಗ ಎಡೆ ಆಗುತ್ತೋ ಅಷ್ಟು ಬೇಗ ಜನಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದೊಂದು ಇಲ್ಲಿ ಆವಾಗಿಂದ ನಡ್ಕೊಂಬಂದಿರೋದು. ಇವರು ಐನೋರು, ನಮ್ಮ ಐನೋರು, ನಮ್ಮ ಹನುಮಂತರಾಯನ ಪೂಜೆ ಮಾಡೋ ಐನೋರು ಬರ್ತಾರೆ, ಮತ್ತು ದಾಸಪ್ಪನೂ ಬರ್ತಾರೆ. ಅವರು ನಮ್ಮ ಆಂಜನೇಯನ ತಗೊಬರ್ತಾರೆ ವಿಗ್ರಹನ. ಇವ್ರು ಬಂದು ಮಾಮೂಲಿ ವೆಂಕಟರಮಣ ಸ್ವಾಮಿನ ತಗೊಂಬಂದು ಇಡ್ತಾರೆ. ಇಟ್ಟು ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಇಟ್ಟು ಎಲ್ಲ ಮಾಡ್ತಾರೆ. ಆಮೇಲೆ ಮಾಮೂಲಿ ನಾಮ ಹಾಕ್ತಾರಲ್ವ, ಎಲ್ಲ ನಾಮ ಹಾಕಿಸ್ಕೊತಾ ಇದ್ವಿ. ಹೆಂಗಸ್ರಿಗೆ ರೆಡ್ ಕಲರ್ದು ಒಂದು ದೊಡ್ಡದು ನಾಮ ಎಳೆದ್ಬಿಟ್ಟು ಕೆಳಗಡೆ ವೈಟ್ ಬೊಟ್ಟಿಡ್ತಾರೆ. ಗಂಡಸರಿಗೆ ಮಾಮೂಲಿ ಗೊತ್ತಲ್ಲ, ಮೂರು ನಾಮ, ಎರಡು ವೈಟು ಒಂದು ರೆಡ್ಡು ನಾಮ ಇಡ್ತಾರೆ. ಇವ್ರು ನಮ್ಮ ಯಜಮಾನ್ರು ಫಸ್ಟ್ ಹಾಕಿಸ್ಕೊಂಡಿದ್ದು ನನ್ನ ಮೈದ, ಊರಲ್ಲಿರೋ ಮೈದ, ಆಮೇಲೆ ನಾನು, ಆಮೇಲೆ ನಮ್ಮ ಯಜಮಾನ್ರು. ಇದು ನಮ್ಮ ಮಾವ ಇದ್ದಾರಲ್ಲ ಅವ್ರ ತಮ್ಮ, ನನಗೆ ಚಿಕ್ಕ ಮಾವ. ಆಮೇಲೆ ಇವಳು ನನ್ನ ವಾರ್ಗಿತ್ತಿ.
ದರ್ಶನ ಮಾಡ್ಕೋ ಅಣ್ಣ. ತಗೊಳ್ಳಿ ಇಲ್ಲೇ. ಇಲ್ಲ, ಒಂಚೂರು ಒಂಚೂರು. ಇವ್ರಿಗೊಂಚೂರು ನಾಮ ಇಕ್ಬಿಡಿ. ಬೇಕೇನಾ? ಎಷ್ಟು ಬೇಕು? ಬಾ ಮುಂದಕ್ಕೆ ಬಾ.
ಆಯಿತು. ಈ ಸಲ ಅಂತೂ ತುಂಬ ಖುಷಿ ಆಯಿತು. ಎಲ್ಲ ಪೂಜೆ ಎಲ್ಲ ಮುಗೀತು. ಎಲ್ಲ ಮುಗ್ದಾದ್ಮೇಲೆ ಎಲ್ಲ ನಾವು ಕಡ್ಡಿ ಎಲ್ಲ ಇಟ್ಕೊಂಡು ನಾವು ಪೂಜೆ ಮಾಡಿ, ಮತ್ತು ಇನ್ನೊಂದು ಏನಂದರೆ ದೀಪನ ಮನೇಲೂ ಕೂಡ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಹಾಕಿರಬೇಕು. ಬಟ್ ದೀಪ ಒಂದು ಹಚ್ಚಂಗಿಲ್ಲ. ಅವ್ರು ದಾಸಪ್ಪ ಬಂದ ಮೇಲೇ ಇಲ್ಲೇ ದೀಪ ಹಚ್ಚಿ ಅಂತ ಹೇಳ್ತಾ ಕರೀತಾರೆ. ಆವಾಗ ನಾನು ಇಲ್ಲೂ ಎಡೆ ಹತ್ರನೂ ಹಚ್ಚಿ ದೇವ್ರ ಮನೇಲೂ ಹಚ್ಚಿ ಬಿಟ್ಟೆ. ಪೂಜೆನೂ ಕೂಡ ಮಾಡಿರಲಿಲ್ಲ ನಾನು. ಆಮೇಲೆ ಮಾಮೂಲಿ ಎಡೆ ಇಟ್ಟಾಗ ಪೂಜೆ ಮಾಡ್ಬೇಕಾದ್ರೆ ನಮ್ಮನ್ನು ಕರೆದಾಗ ನಾನು ಅಲ್ಲೂ ಇಲ್ಲಿ ಎರಡು ಕಡೆಯೂ ಪೂಜೆ ಮಾಡಿಕೊಂಡೆ.
ಒಟ್ಟಿನಲ್ಲಿ ತುಂಬ ಖುಷಿಯಾಯಿತು, ಎಲ್ಲ ಚೆನ್ನಾಗಾಯಿತು ಪೂಜೆ ಎಲ್ಲ. ಆಮೇಲೆ ನಮ್ಮ ಅತ್ತೆನೂ ಪೂಜೆ ಮಾಡ್ತಿದ್ರು. ಎಲ್ಲರೂ ಪೂಜೆ ಮಾಡಿ ಮುಗಿಸ್ಕೊಂಡು ಎಡೆ ಊಟ ಯಾರಾದರೂ ತಿನ್ಬೋದು. ಈ ಸಲ ಇನ್ನೊಂದು ಏನಾಯಿತು ಅಂತ ಅಂದರೆ, ದಾಸಪ್ಪವರು ಯಾರ ಮನೇಲಾದರೂ ಒಬ್ಬರು ಮನೇಲಿ ಊಟ ಮಾಡ್ತಾರೆ, ಎಲ್ಲರ ಮನೇಲೂ ಊಟ ಮಾಡಲ್ಲ. ಎಷ್ಟು ವರ್ಷಗಳಾಯಿತು ನಮ್ಮ ಮನೇಲಿ ಊಟನೇ ಮಾಡಿರಲಿಲ್ವಂತೆ. ಈ ಸಲ ಅವರು ಬಂದ್ರಲ್ವ, ಬಂದಿದ್ದ ತಕ್ಷಣವೇ ಮಳೆ ಎಷ್ಟು ಬಂತು ಅಂದರೆ ಅಷ್ಟು ಮಳೆ ಬಂತು. ಅದು ಯಾವುದೂ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಚೆನ್ನಾಗಿರ್ತಿತ್ತು ಅದನ್ನು ವೀಡಿಯೋ ಮಾಡ್ಕೊಂಡಿದ್ರೆ. ಅಷ್ಟು ಜೋರು ಮಳೆ ಬಂದಿದ್ದಕ್ಕೆ ಅವರು ಕೂತಿದ್ರಲ್ಲ, ಸರಿ ಕೂತ್ಕೊಳ್ಳೋ ಬದಲು ಊಟನಾದರೂ ಮಾಡಿ ಮುಗಿಸ್ಕೊತೀನಿ ಅಂತ ನಮ್ಮನೇಲಿ ಈ ಸಲ ಊಟ ಮಾಡ್ಕೊಂಡೋದ್ರು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು ಅವ್ರು ಊಟ ಮಾಡ್ಕೊಂಡು ಹೋಗಿದ್ದು. ಆಮೇಲೆ ಅವ್ರು ಊಟ ಮಾಡಿಕೊಂಡು ಹೋದರು. ಮತ್ತು ಇನ್ನೊಂದು ಏನು ಸರ್ಪ್ರೈಸು ಅಂತ ಹೇಳಿದ್ರೆ, ನಮ್ಮ ಅಮ್ಮನ್ನ ಎಲ್ಲ ಮಾಮೂಲಿ ವರ್ಷ ವರ್ಷ ಕರೆದೇ ಕರೀತಾರೆ. ಬಟ್ ನಮ್ಮಮ್ಮ ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೆ ಇಲ್ಲ ನಾನು ಬರಲ್ಲ ಅಂತ ಹೇಳಿದರು. ನಾನು ನಮ್ಮ ಅಮ್ಮಂಗೆ ಹೇಳಿದೆ, ನನ್ನ ತಮ್ಮನ ಹೆಸರು ಬಂದು ಯಶು ಅಂತ ಹೇಳ್ಬಿಟ್ಟು, ಯಶುನಾದರೂ ಕಳಿಸು ಯಶುನಾದರೂ ಕಳಿಸು ಅಂತ ಹೇಳ್ಬಿಟ್ಟು ಹಿಂಸೆ ಮಾಡ್ತಿದ್ದೆ. ಅಯ್ಯೋ ಇಲ್ಲ ಇಲ್ಲ, ಅದು ರಾಖಿ ಹಬ್ಬ ಬೇರೆ ಆಗಿರೋದ್ರಿಂದ ಕಳ್ಸವ ಕಳ್ಸವ ಅಂತ ಹೇಳ್ತಾನೇ ಇದ್ದೆ ನಮ್ಮ ಅಮ್ಮಂಗೆ. ಬಂದರೆ ನನಗೇನಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ಎಲ್ಲ ದಾಸಪ್ಪನ ಇಕ್ಕಾಯಿತು, ಎಲ್ಲ ಹೋದರು. ಊಟಕ್ಕೆ ಎಲ್ಲ ಒಬ್ಬರು ಕುತ್ಕೋತಿದ್ರು, ಊಟ ಮಾಡ್ತಿದ್ರು ಒಬ್ಬೊಬ್ಬರು. ಅವಾಗ ಬಂದ ನನಗೆ ಸರ್ಪ್ರೈಸು ಅಂದರೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟಿಷ್ಟು ಖುಷಿಯಾಗಿಲ್ಲ, ತುಂಬ ಅಂದರೆ ತುಂಬ ಖುಷಿಪಟ್ಟೆ. ಯಾವ ವರ್ಷವೂ ರಾಖಿ ಕಟ್ಟೋದು ಮಿಸ್ ಆಗಿರಲಿಲ್ಲ ನನಗೆ. ಈ ವರ್ಷ ಮಿಸ್ ಆಗೋಯ್ತಲ್ಲ, ನಾಳೆ ಮಿಸ್ಸು ಅಂತ ಅಂದರೆ ನಾಳೆನೂ ಕಟ್ಬೋದು, ನಾಡಿದ್ದು ಕಟ್ಬೋದು, ಬಟ್ ಅವತ್ತು ಅಂತ ಅಂತ ಇದ್ಮೇಲೆ ಅವತ್ತು ಕಟ್ಟಿದ್ರೇ ಅದು ಚೆಂದ ಅಲ್ವಾ, ಅದೊಂದು ಬೇಜಾರಾಗ್ತಾ ಇತ್ತು ನನಗೆ. ಆಮೇಲೆ ಅವ್ನು ಬಂದಿದ್ದು ನೋಡ್ಬಿಟ್ಟು ಎಷ್ಟು ಖುಷಿ ಆಯಿತು ಅಂತ ಅಂದರೆ ಬೇಜಾರಲ್ಲಿ ಇದ್ಬಿಟ್ಟಿದ್ದೆ ನಾನು. ಆಮೇಲೆ ಅವ್ನು ಬಂದ ಮೇಲೆ ತುಂಬ ಖುಷಿ ಆಯಿತು. ಆಮೇಲೆ ರಾಖಿ ಎಲ್ಲ ಕಟ್ಟಿ ರೇಗಿಸ್ತಿದ್ದ, ಏನು ಕೊಡ್ಬೇಕು ನಿನಗೆ, ಏನು ಬೇಕು ನಿನಗೆ ಅಂತ ರೇಗಿಸ್ತಿದ್ದ. ಇಷ್ಟು ವರ್ಷಗಳಾಯಿತು, ಇಷ್ಟು ವರ್ಷಗಳಿಂದ ನನಗೆ ಯಾವಾಗಲೂ ನನಗೆ ಅದು ತವ್ರ ಮನೆ, ನನ್ನ ತಮ್ಮ ನಮ್ಮಮ್ಮ ಅನ್ನೋ ಥರ ಫೀಲೇ ಇರ್ತಿರಲಿಲ್ಲ. ಒಂಥರ ಫ್ರೆಂಡ್ಲಿಯಾಗಿರ್ತಿದ್ವಿ. ಜೀವನದಲ್ಲಿ ಇದೇ ಫಸ್ಟು ಅಂತ ಅನಿಸುತ್ತೆ ನನ್ನ ತವ್ರ ಮನೆ ಅಂತ ನನಗೆ ನೆನಪಾಗಿದ್ದು. ಇಷ್ಟು ವರ್ಷದಿಂದ ಅವ್ನು ಯಾವುದೇ ರೀತಿ ಕೆಲಸ ಕಾರ್ಯಕ್ಕೆ ಹೋಗ್ತಿರ್ಲಿಲ್ಲ, ಕಾಲೇಜ್ ಆಯಿತು ಮನೆ ಆಯಿತು ಆ ಥರ ಇದ್ದ. ಈಗ ಕೆಲಸಕ್ಕೆ ಅಂತ ಕೈ ಹಾಕಿದ್ದಾನೆ. ಅದರಿಂದ ಅವ್ನು ದುಡ್ದಿದ್ದ ದುಡ್ಡು ಸ್ವಂತ ದುಡ್ಡಲ್ಲಿ ನನಗೆ ದುಡ್ಡು ಕೊಟ್ಟನಲ್ಲ, ನನಗೆ ಅದು ಎಷ್ಟು ಖುಷಿ ಆಯಿತು ಅಂತ ಅಂದರೆ ಅಷ್ಟಿಷ್ಟು ಖುಷಿಯಾಗಿಲ್ಲ. ಇವತ್ತಲ್ಲ ನಾಳೆ ಅದು 500 ರೂಪಾಯಿ ನಾವು ಸಂಪಾದನೆ ಮಾಡ್ಕೋಬೋದು, ಬಟ್ ಅದ್ರಲ್ಲಿ ಸಿಗೋ ಖುಷಿ ನಿಜವಾಗ್ಲೂ ಎಷ್ಟು ಕೊಟ್ಟರೂ ಸಾಕಾಗಲ್ಲ. I am so happy. ಅವತ್ತಂತೂ ನನಗೆ ಮರಿದೇ ಇರೋ ದಿನ ಅಂತ ಅಂದ್ರೂ ತಪ್ಪಾಗಲ್ಲ. ನನ್ನ ಕನಸು ಒಂದೊಂದು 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 ನೆರವೇರಿಸ್ಕೋತಾ ಇದ್ದೀನಿ, ನನಗೆಲ್ಲ ಒಳ್ಳೆಯದೇ ಆಗ್ತಿದೆ ಅನ್ನೋದೇ ನನಗೊಂದು ಖುಷಿ ಸಿಕ್ತು. ಆಮೇಲೆ ಮಾಮೂಲಿ ನಮ್ಮದು ಕಟ್ಟಾಗಿದ ತಕ್ಷಣ ಇವ್ರ ಅಣ್ಣ ತಂಗಿ ಇಬ್ಬರು ಕಟ್ಕೊಂಡ್ರು ನನ್ನ ಮಕ್ಕಳು. ಅವ್ರಿಗೂ ಕಟ್ಟಿಸ್ಬಿಟ್ಟು ಆಮೇಲೆ ಅವ್ರ ಚಿಕ್ಕಪ್ಪ ನನ್ನ ಮಗನ ಕೈಗೇನೋ 100 ರೂಪಾಯಿ ಕೊಟ್ಟಿದ್ರಂತೆ.
ಅವರು ಕೊಟ್ಟಿದ್ದಕ್ಕೆ ಇವನು ರಾಖಿ ಕಟ್ಟಿದ ತಕ್ಷಣವೇ ತಂಗಿಗೆ ಮಂಗಳಾರತಿ ತಟ್ಟೆ ಒಳಗಡೆ ಹಾಕ್ದಂಗೆ ಕೊಟ್ಟ. ಆಮೇಲೆಲ್ಲ ಮುಗಿಸ್ಕೊಂಡು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮಲ್ಕೊಬಿಟ್ವಿ. ಫುಲ್ ಅಂದರೆ ಫುಲ್ಲಿ ಟಯರ್ಡ್ ಆಗಿಬಿಟ್ಟಿತ್ತು. ಆಮೇಲೆ ಬೆಳಿಗ್ಗೆ ಮತ್ತೆ ಭಾನುವಾರ ಡ್ಯೂಟಿಗೆ ಹೋಗಬೇಕು ನಮ್ಮ ಯಜಮಾನ್ರು. ನಮ್ಮಮ್ಮ 3 ದಿನ ಕೂರಿಸ್ತೀನಿ ಅಂತ ಹೇಳಿದರು ದೇವ್ರನ್ನ. ಸರಿ, ಇನ್ನು ಅಮ್ಮ ಬಿಡ್ತಾರ ನನ್ನ, ನೀನೆಲ್ಲ ರೆಡಿ ಮಾಡಿರೋದು ನನಗೆಲ್ಲ ತೆಗಿಯೋಕ್ಕೆ ಬರಲ್ಲ, ಬಿಚ್ಚಕ್ಕೆ ಬರಲ್ಲ, ಬಾ ಬಾ ಅಂತ ಬೇರೆ ಫೋನ್ ಮಾಡ್ತಿದ್ರು. ಸರಿ ಅಂತೇಳಿ ಬೆಳಿಗ್ಗೆ ಹೊತ್ನಂತೆ ಎದ್ದು ಹೊರಟ್ಬಿಟ್ವಿ. ಆ ಕಡೆಯಿಂದ ಬರಬೇಕಿದ್ರೆ ನನ್ನ ತಮ್ಮನೂ ಬಂದಿದ್ದ ಅಲ್ವಾ, ನನ್ನ ತಮ್ಮನ ಜೊತೇಲಿ ನನ್ನ ಮಗ ಬಂದ ಗಾಡೀಲಿ. ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು 3 ಜನ ನಾವು ಒಂದು ಗಾಡೀಲಿ ಬಂದ್ವಿ. ಆಮೇಲೆ ಬಂದು ಡೈರೆಕ್ಟ್ ಅಮ್ಮನ ಮನೆಗೆ ಬಂದುಬಿಟ್ವಿ. ಅಮ್ಮ ಎಲ್ಲ ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಟು ಆಗ್ತಾನೆ ಎಲ್ಲ ರೆಡಿ ಪೂಜೆ ಎಲ್ಲ ಮಾಡಿದರು. ನಾನು ಬಂದಿದ ತಕ್ಷಣವೇ ನಿಮಗೆ ತೋರಿಸ್ದೆ ಪೂಜೆ ಮಾಡಿರೋದನ್ನ ಅಮ್ಮ. ನೋಡ್ತಿರ್ಬೋದು, ಆಗ್ತಾನೆ ಪೂಜೆ ಮಾಡಿದರು. ನನಗೆ ಶುಕ್ರವಾರ ಸಹ ಕೂರಿಸಿದ್ದಕ್ಕಿಂತ ಹೆಚ್ಚಾಗಿ ಲುಕ್ಕಾಗಿ ಕಾಣಿಸ್ತಿತ್ತು ದೇವ್ರು, ಎತ್ತಕ್ಕೆ ಮನಸ್ಸಿರಲಿಲ್ಲ ನನಗೆ. ಆಮೇಲೆ ಮಳೆ ಬಂತು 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 ಅಂದರೆ ಎಷ್ಟು ಮಳೆ ಬಂತು ಅಂದರೆ ನಮ್ಮ ಯಜಮಾನ್ರು ಬಿಟ್ಟು ಪಾಪ ಕೆಲ್ಸಕ್ಕೆ ಹೊರ್ಟೋದ್ರು. ಆಮೇಲೆ ಬಂತು ಬಂತು ಎಷ್ಟು ಮಳೆ ಬಂತು ಗೊತ್ತಾ. ಆಮೇಲೆ ಮಳೆ ಬಂದಾದಮೇಲೆ ಸ್ವಲ್ಪ ನಿಂತಾದಮೇಲೆ ಸಂಜೆ ಹಂಗೆ ಮತ್ತೆ ದೇವ್ರ ಪೂಜೆ ಮಾಡಿ ಪುಳಿಯೋಗರೆ ನೈವೇದ್ಯಕ್ಕಿಡು, ಇವಾಗ ಪುಳಿಯೋಗರೆ ಮಾಡು ಅಂತ ಹೇಳಿದೆ ಅಮ್ಮಂಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮ ಪುಳಿಯೋಗರೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಎಲ್ಲ ಅವರು ಪೂಜೆ ಎಲ್ಲ ಮಾಡಿದ್ರು. ನಾನು ಸುಮಾರು ಒಂದು 8 ಗಂಟೆ ಹಂಗೆ ದೇವ್ರನ್ನ ಎಲ್ಲ ರಾಹುಗಾಲ ನೋಡಿಕೊಂಡು ದೇವ್ರಿಗೆ ಪೂಜೆ ಎಲ್ಲ ಮಾಡಿ ರತ್ನೀರೆಲ್ಲ ಮಾಡಿ ದೇವ್ರನ್ನ ಅಲ್ಲಾಡಿಸಿ ಬಿಟ್ಟೆ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಯಾವಾಗಿಂದನೂ ನಾವು ಇದೇ ಪದ್ಧತಿಯಲ್ಲಿ ನಡ್ಕೊಂಬಂದಿರೋದು, ಅದಕ್ಕೆ ನಾನು ಯಾವಾಗಲೂ ಇದೇ ಥರನೇ ಮಾಡ್ತೀನಿ. ದೇವ್ರನ್ನ ಅಲ್ಲಾಡಿಸಿ ಸ್ವಲ್ಪ ಹೊತ್ತು ಬಿಟ್ವಿ. ಆಮೇಲೆ 1 ಅವರ್ ಹತ್ತತ್ರ, ಆಮೇಲೆ ಒಂದು 8:45 9 ಗಂಟೆ ಹಂಗೆ ಪೂರ್ತಿ ಎಲ್ಲ ತೆಗೆದುಬಿಟ್ಟು ಆಮೇಲೆ ಮನೆಗೆ ಬಂದಿದ್ದಾಯಿತು. ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆವತ್ತಿನ ದಿನ ನಾನು ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಈ ಥರ ಪೂರ್ತಿ ಇಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ತೋರಿಸ್ತೀನಿ ಏನಕ್ಕೆ GS ಕಲೆಕ್ಷನ್ಸ್ಗೂ ಕೂಡ ಒಂದು ನನ್ನ ಪೇಜಲ್ಲಿ ಯಾವುದು ಸೀರೆಗಳನ್ನು ಕೂಡ ಹಾಕೋಕ್ಕಾಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ನಿಜವಾಗ್ಲೂ ಎಷ್ಟು ಜನಕ್ಕೆ ಬೇಜಾರಾಗ್ತಿದೆಯೋ ಏನೋ ನನಗಂತೂ ಗೊತ್ತಾಗ್ತಾಯಿಲ್ಲ. ಬೇರೆಯವ್ರಿಗೆ ನನಗೆ ಬೇಜಾರಾಗ್ತಿದೆ, ಈ ಥರ ಮಾಡ್ತಿದ್ದೀನಲ್ವ, ಯಾವುದು ಸ್ಯಾರೀಸ್ದು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಅಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಏನು ಎತ್ತು ಅಂತ, ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇಷ್ಟರಲ್ಲೇ ವೀಡಿಯೋಗಳನ್ನ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಇದು ಬಂದು ಸಂಜೆ ಅಮ್ಮ ಪುಳಿಯೋಗರೆ ಎಲ್ಲ ಇಟ್ಟು ಪೂಜೆ ಮಾಡ್ತಿರೋದು ವೀಡಿಯೋ. ಆಮೇಲೆ ಒಂದು 8 ಗಂಟೆ ಹಂಗೆ ನಾನು ಎಲ್ಲ ಕದಲಿಸ್ತೀನಿ ದೇವ್ರನ್ನ. ಬಟ್ ಇನ್ನೊಂದು ಏನಂದರೆ, ದೇವ್ರನ್ನ ತೆಗಿಬೇಕಾದ್ರೆ ನಾನು ಯಾವುದೇ ರೀತಿ ವೀಡಿಯೋಗಳನ್ನ ಮಾಡ್ಕೊಂಡಿಲ್ಲ. ಏನಕ್ಕಂದರೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬೇಜಾರಾಗ್ತಿತ್ತು, ಮತ್ತು ಇನ್ನೇನು ಅದನ್ನು ವೀಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮಾಡಲಿಲ್ಲ. ಮತ್ತು ಇನ್ನೊಂದು ಏನಂದರೆ, ಲಕ್ಷ್ಮಿ ಬರ್ಬೇಕಾದ್ರೆ ಇರೋದಕ್ಕಿಂತ ಹೋಗ್ಬೇಕಾದ್ರೆ ಇದ್ದಿದ್ದ ಮುಖದ ಕಲೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಿಜವಾಗ್ಲೂ ಎತ್ತೋದಕ್ಕೆ ಬೇಜಾರಾಗ್ತಿತ್ತು.
ನಿಮಗೇನಾದರೂ ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪ್ರತಿಯೊಂದು ವೀಡಿಯೋಗಳಲ್ಲೂ ಹೇಳ್ತಾನೆ ಇರ್ತೀನಿ. ತುಂಬ ಜನಗಳು ನೋಡ್ತಾನೆ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ಗಳು ನಿಜವಾಗ್ಲೂ ಕಮ್ಮಿ ಆಗ್ತಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching.